Audio Jungle.
ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ದರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಪ್ರಿಯರೇ, ವಿಶೇಷವಾಗಿ ಏನಂದ್ರೆ ಪ್ರಿಯರೇ, ಶುಭ ಶುಕ್ರವಾರ ಸಾಯಂಕಾಲ ಸಮಯದಲ್ಲಿ ಒಂಬತ್ತುವರೆಯಿಂದ ಹತ್ತು ಗಂಟೆವರೆಗೂ ಲೈವ್ ಇರುತ್ತೆ ಪ್ರಿಯರೇ. ಅದೇ ರೀತಿಯಾಗಿ ಶನಿವಾರ, ಭಾನುವಾರ ಅದೇ ರೀತಿ ಕಂಟಿನ್ಯೂ ಒಂಬತ್ತುವರೆಯಿಂದ ಹತ್ತು ಗಂಟೆವರೆಗೂ ಲೈವ್ ಇರುತ್ತೆ ಪ್ರಿಯರೇ. ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೆ ಬಯಸುವಂತರಾಗಿರಿ. ದೇವರು ನಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು ಮಾಡುವಂತ ದೇವರು ಪ್ರಿಯರೇ. ಯಾಕಂದ್ರೆ ನಮ್ಮ ಸಾಲದ ಸಲುವಾಗಿ, ರೋಗಗಳ ಸಲುವಾಗಿ, ನಮ್ಮ ಕುಟುಂಬದ ಸಮಸ್ಯೆಗಳ ಸಲುವಾಗಿ ಅನೇಕ ಜನರು ಗರ್ಭಫಲ ಇಲ್ಲಂತ ಸ್ಥಿತಿಯಲ್ಲಿ ಆ ಗರ್ಭಫಲನ ಹೊಂದ್ಕೊಳ್ಬೇಕೆಂಬ ಸ್ಥಿತಿಯಲ್ಲಿ ನೀವಿದ್ದೀರಾ ಪ್ರಿಯರೇ. ಆದ್ರೆ ದೇವರು ನಮ್ಮ ಜೀವಿತದಲ್ಲಿ ಖಚಿತವಾಗಿ ದೇವರು ಆಶೀರ್ವದಿಸುವಂತ ದೇವರು ಪ್ರಿಯರೇ. ದೇವರ ಶಕ್ತಿಯುಳ್ಳ ಬಲವಾದ ಉಪವಾಸ ಪ್ರಾರ್ಥನೆ ದೇವ ಸೇವಕರ ಮೂಲಕವಾಗಿ ದೇವರು ನಿಮ್ಮ ಜೊತೆಯಲ್ಲಿ ನಿಮ್ಮ ಕುಟುಂಬದಲ್ಲಿ ದೇವ್ರ ಕಾರ್ಯಗಳು ನಡೆಸುವಂತ ದೇವ್ರ ಪ್ರಿಯ. ನೀವು ನಂಬ್ರಿ, ವಿಶ್ವಾಸ ಮಾಡ್ರಿ. ನೀವು ಲೈವ್ದಲ್ಲಿ ಏಕೆ ಬಯಸುವಂತರಾಗಿರಿ, ಈ ಲೈವ್ ಅನೇಕರಿಗೆ ನೀವು ಶೇರ್ ಮಾಡುವಂತರಾಗಿರಿ. ದೇವರು ನಿಜವಾಗಿ ದೇವರು ಲೈವ್ ಮೂಲಕವಾಗಿ ನಿಮ್ಮನ್ನು ಆಶೀರ್ವದಿಸು ಬಲಪಡಿಸುವಂತ ದೇವ್ರ ಪ್ರಿಯರೇ. ಆಮೇನ್. ಮತ್ತು ಮೂರು ದಿವಸ ಕಂಟಿನ್ಯೂ ಲೈವ್ ಇರುತ್ತೆ ಪ್ರಿಯರೇ. ಪ್ರತಿಯೊಬ್ಬರು ಲೈವ್ದಲ್ಲಿ ನೀವು ಏಕಿ ಬಯಸುವಂತರಾಗಿರಿ ಮತ್ತು ದೇವರು ಲೈವ್ ಮೂಲಕವಾಗಿ ನಿಮ್ಮನ್ನು ಆಶೀರ್ವದಿಸುವಂತ ದೇವರು, ಬಲಪಡಿಸುವಂತ ದೇವರು ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತವಾದ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಆರನೇ ವಚನ, ನೀವು ಮಾಡುವ ಎಲ್ಲಾ ಕಾರ್ಯಗಳಲ್ಲಿ ಸಫಲ ಹೊಂದುವಂತೆ ಆಶೀರ್ವದಿಸುವನು. ಹಾಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರರ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಿದ್ರಿ ಪ್ರಿಯರೇ. ನೀವು ಮಾಡುವ ಎಲ್ಲಾ ಕಾರ್ಯಗಳಲ್ಲಿ ಸಫಲ ಹೊಂದುವಂತೆ ಆಶೀರ್ವದಿಸುವನು ಪ್ರಿಯರೇ. ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ ನಾವು ಯಾವ್ದಾದ್ರು ಕೈ ಹಾಕಿರೋ ಕಾರ್ಯಗಳು, ಕೆಲಸಗಳಲ್ಲಿ ನಾವು ಮಾಡ್ತಾ ಇರ್ತೇವೆ ಪ್ರಿಯರೇ. ಆದ್ರೆ ನಮ್ಗೆ ಆಶೀರ್ವಾದ ಇಲ್ಲಂತ ಸ್ಥಿತಿಯಲ್ಲಿ ನಾವು ಅನೇಕ ಕೊರತೆಗಳಲ್ಲಿ ನಾವು ಜೀವಿಸ್ತಾ ಇರ್ತೇವೆ ಪ್ರಿಯರೇ. ಆದ್ರೆ ಇಲ್ಲಿ ದೇವ್ರ ವಾಕ್ಯ ನಮ್ಗೆ ಅದ್ಭುತ ರೀತಿ ವಾಗ್ದಾನ ಮಾಡ್ತೇವೆ ಪ್ರಿಯರೇ. ನೀವು ಕೈ ಹಾಕಿರೋ ಕೆಲಸ, ನೀವು ಮಾಡುವ ಎಲ್ಲಾ ಕಾರ್ಯಗಳಲ್ಲಿ ಸಫಲ ಹೊಂದುವಂತೆ ದೇವರು ಆಶೀರ್ವದಿಸುವಂತ ದೇವ್ರ ಪ್ರಿಯರೇ. ನಾವು ಯಾವ್ದಾದ್ರು ಕೈ ಹಾಕಿರೋ ಕೆಲಸದಲ್ಲಿ ದೇವ್ರು ನಮ್ಗೆ ಸಫಲ ಪಡಿಸುವಂತ ದೇವ್ರು, ನಮಗೆ ಆ ಕೆಲಸದಲ್ಲಿ ನಮಗೆ ಆಶೀರ್ವದಿಸುವಂತ ದೇವ್ರ ಪ್ರಿಯರೇ. ಪ್ರಿಯರೇ, ನೀವು ಯಾವ ಕೆಲಸದಲ್ಲಿ ಕೈ ಹಾಕಿದ್ರೆ, ನಿಮ್ಮ ಬಿಸಿನೆಸ್ ವಿಷಯ ಆಗಿರ್ಬೋದು, ನಿಮ್ಮ ಕುಟುಂಬದಲ್ಲಿ ಒಂದು ಅಂಗಡಿಯು ಆಗಿರ್ಬೋದು, ನೀವು ಅನೇಕ ದಿವಸ ನಾವು ಮನೆ ಕಟ್ಬೇಕೆಂತ ಆಶೆಯಿಂದ ನೀವು ಯಾರಾದ್ರ ಹತ್ರ ನೀವು ಸಹಾಯನ ಕೇಳಿ ಆ ಕೆಲಸ ನಮ್ಗೆ ಆಗ್ತಾ ಇಲ್ಲಪ್ಪ, ನಾವು ಇದು ಮಾಡ್ತಾ ಇದೀವಪ್ಪ, ನಮ್ಗೆ ಯಾಕೆ ನಮ್ಗೆ ದೇವ್ರ ಆಶೀರ್ವದಿಸ್ತಾ ಇಲ್ಲ ಅಂತೇಳಿ ನೀವು ಅನೇಕ ದಿವಸ ಆ ಚಿಂತೆಲಿ ಇದ್ದಿರ್ಬೋದು ಪ್ರಿಯರೇ. ಆದ್ರೆ ದೇವರು ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡ್ತಾ ಇದಾರೆ ಪ್ರಿಯರೇ. ನೀವು ಮಾಡುವ ಎಲ್ಲಾ ಕಾರ್ಯಗಳಲ್ಲಿ, ನಮ್ಮ ಜೀವಿತದಲ್ಲಿ ನಡೆಯುವಂತ ಎಲ್ಲಾ ಕಾರ್ಯಗಳಲ್ಲಿ ದೇವರು ಏನ್ ಮಾಡ್ತಾರೆ ಅಂದ್ರೆ ಸಫಲ ಹೊಂದುವಂತೆ ಆಶೀರ್ವಾದ. ಅಂದ್ರೆ ನಾವು ಮಾಡುವ ಕೆಲಸ ಕಾರ್ಯ ಒಂದಕ್ಕೆ ನೂರ್ ನೂರಕ್ಕೆ ಅರವತ್ತರಷ್ಟು ನಾವು ಸಫಲ ಹೊಂದುವಂತೆ ದೇವರು ಆಶೀರ್ವದಿಸ್ತೀರಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ರಿ ಪ್ರಿಯರೇ. ಪ್ರಿಯರೇ, ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಡ್ರಿ. ಈ ಮುಂಜಾನೆ ಸಮಯ ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ ದೇವ್ರು ನಾವು ಮಾಡುವ ಕೆಲಸದಲ್ಲಿ ದೇವ್ರು ನಮ್ಗೆ ಸಫಲ ಹೊಂದುವಂತೆ ದೇವ್ರು ನಮ್ಗೆ ಆಶೀರ್ವದಿಸ್ತಾ ಇದ್ದಾರೆ ಎಂಬುದಾಗಿ ನೀವು ವಾಗ್ದಾನ ಸ್ವೀಕಾರ ಮಾಡಿಕೊಂಡು ನೀವು ದೇವ್ರ ಮೇಲೆ ನಂಬಿ ವಿಶ್ವಾಸ ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ ಪ್ರಿಯರೇ. ಖಚಿತವಾಗಿ ದೇವರು ನಿಮ್ಮನ್ನು ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ದೇವರು ಆಶೀರ್ವದಿಸಿ ನಿಮಗೆ ಹೆಚ್ಚಾಗಿ ನಿಮ್ಮನ್ನು ಇನ್ನೂ ಹೆಚ್ಚಾಗಿ ನಿಮ್ಮ ಆಶೀರ್ವದಿಸಿ ಬಲಪಡಿಸುವಂತ ದೇವ್ರ ಪ್ರಿಯರೇ. ಇನ್ನು ಇಷ್ಟು ದಿನಮಾನಗಳೆಲ್ಲ ನಿಮ್ಮ ಕೆಲಸ ಕಾರ್ಯಗಳು ಆಗಲ್ಲಂತ ಸ್ಥಿತಿಗಳಲ್ಲಿ ಅನೇಕ ದಿವಸದಿಂದ ನೀವು ನೀವು ಕೈ ಹಾಕಿರೋ ಕೆಲಸಗಳೆಲ್ಲವನ್ನು ವ್ಯರ್ಥ ಆಗಿ ಹೋಗಿರ್ಬೋದು, ವ್ಯರ್ಥವಾಗಿ ಎಲ್ಲವನ್ನು ನಾಶವಾಗಿ ಹೋಗಿರ್ಬೋದು ಪ್ರಿಯರೇ. ನಿಮ್ಮ ಜೀವಿತದಲ್ಲಿ ಯಾವುದೊಂದು ಕಾರ್ಯಗಳು ನಡೆಯಲ್ಲಂತ ಸ್ಥಿತಿಯಲ್ಲೇ ಇದ್ದಿರ್ಬೋದು ಪ್ರಿಯರೇ. ಆದ್ರೆ ನೀವು ಭಯ ಪಡಬೇಡ್ರಿ. ಯಾಕಂದ್ರೆ ದೇವ್ರು ನಮಗೆ ವಾಗ್ದಾನ ಮಾಡ್ತಿದ್ರೆ ನಾವು ಕೈ ಹಾಕಿರೋ ಕೆಲಸಗಳಲ್ಲಿ ಎಲ್ಲವನ್ನು ಸಫಲ ಹೊಂದುವಂತೆ ದೇವರು ಆಶೀರ್ವದಿಸಿ ನಮ್ಮನ್ನು ಬಲಪಡಿಸ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ದೇವರ ಆಜ್ಞೆಗಳೆಲ್ಲ ಕೈಕೊಂಡು ದೇವರ ಚಿತ್ತದಂತೆ ನಾವು ನಂಬಿಕೆ ಉಳ್ಳ ಒಂದು ಒಳ್ಳೆ ಮಕ್ಕಳಾಗಿ ಜೀವಿಸುವಾಗ ದೇವರು ನಮ್ಮ ಜೀವಿತದಲ್ಲಿ ಆತನ ಕಾರ್ಯವನ್ನು ನಡೆಸುವಂತ ದೇವ್ರ ಪ್ರಿಯ, ಆತನ ಆಶೀರ್ವಾದ ಮಾಡುವಂತ ದೇವ್ರ ಪ್ರಿಯರೇ. ಈ ಮುಂಜಾನೆ ಸಮಯ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ಆಶೀರ್ವದಿಸಿ ನೆರವೇರಿಸಿ ನಮ್ಮನ್ನು ಬಲಪಡಿಸುವಂತ ದೇವ್ರ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗ್ಲಿ ಏಸಯ್ಯ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸುವಂತ ದೇವರು ನೀವಾಗಿರಿ ಪ್ರಭಾ ತಂದೆ ದೇವರು. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಅವರು ಅನಾರೋಗ್ಯವನ್ನು ತೆಗೆದು ಆರೋಗ್ಯವನ್ನು ಕೊಡ್ರಿ, ಸಾಲ ಮೆನ್ಸಿಂದ ಬಿಡುಗಡೆ ಕೊಡ್ರಿ, ಕೋರ್ಟ್ ಕೇಸ್ ವಿಷಯದಿಂದ ಬಿಡುಗಡೆ ಮಾಡ್ರಿ ಅಪ್ಪ ತಂದೆ ದೇವ್ರು. ನೀವು ಸ್ವಸ್ಥೆ ಮಾಡುವಂತ ದೇವ್ರು, ಬಿಡುಗಡೆ ಮಾಡುವಂತ ದೇವ್ರು ತಂದೆ. ಎಷ್ಟು ಜನರು ಕಮ್ ನಂಬಿ ವಿಶ್ವಾಸ ಇಟ್ಟು ತಂದೆ ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಜೀವಿತ ತಂದೆ ಈ ವಾಗ್ದಾನ ಅದ್ಭುತ ರೀತಿಯಾಗಿ ತಂದೆ ನೀವು ನೆರವೇರಿಸುವಂತ ದೇವ್ರು ನೀವಾಗಿರಿ ತಂದೆ. ಎಷ್ಟು ಜನರು ಅವ್ರು ಮಾಡುವ ಕೆಲಸ ಕಾರ್ಯದಲ್ಲಿ ತಂದೆ ಅವ್ರಿಗೆ ಆಶೀರ್ವಾದ ಇಲ್ಲಂತ ಸ್ಥಿತಿಯಲ್ಲಿ ಜೀವಿಸಬಹುದು ಪ್ರಭಾ. ಆದ್ರೆ ನೀವು ವಾಗ್ದಾನ ಮಾಡ್ತೀರಿ ಪ್ರಭಾ, ನೀವು ಕೈ ಹಾಕಿರೋ ಕೆಲಸ ಕಾರ್ಯಗಳಲ್ಲಿ ನೀವು ಸಫಲ ಹೊಂದುವಂತೆ ನಾನು ಆಶೀರ್ವದಿಸ್ತೀನಿ ಎಂಬುದಾಗಿ ತಂದೆ ನೀವು ಆಶೀರ್ವಾದ ಮಾಡುವಂತ ದೇವರು. ಈ ಮುಂಜಾನೆ ಸಮಯ ನೀವು ಪ್ರಾರ್ಥನೆ ವಿಜ್ಞಾಪನೆಗಳು ತಂದೆ ಒಂದೊಂದು ಜೀವಿಯಲ್ಲಿ ತಂದೆ ಆಶೀರ್ವಾದ ಬಲಪಡಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ the lord.